ಬನ್ನಿ ಸ್ನೇಹಿತರೆ, ನಾವೀಗ ಬ್ಲೌಸ್ ಬೆಲ್ಟನ್ನು ಹೇಗೆ ರೆಡಿ ಮಾಡೋದು ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ನೋಡೋಣ. ನೋಡಿ, ಹೀಗೆ ಕೆಳಗಡೆ ಒಂದು ಲೈನಿಂಗು, ಮೇಲ್ಗಡೆ ಒಂದು ಲೈನಿಂಗನ್ನು, ಮಧ್ಯದಲ್ಲಿ ಮೇನ್ ಪೀಸನ್ನು ಹಾಕ್ಕೊಂಡು ಈ ರೀತಿ ಒಂದು ಕಾಲು ಇಂಚ್ ಮಾರ್ಜಿನ್ ಹಿಡಿತಾ ಸ್ಟಿಚ್ ಮಾಡಬೇಕು ಸ್ನೇಹಿತರೆ. ಹೀಗೆ ಅದೇ ಹೀಗೆ ಕೆಳಗೆ ಒಂದು ಲೈನಿಂಗು, ಮೇಲೆ ಒಂದು ಮೇನ್ ಪೀಸು, ಅದರ ಮೇಲೆ ಒಂದು ಲೈನಿಂಗನ್ನು ಹೀಗೆ ಇಟ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡಬೇಕು ಸ್ನೇಹಿತರೆ. ಇದೇ ರೀತಿ ಕಾಲು ಇಂಚ್ ಮಾರ್ಜಿನ್ ಹಿಡಿತಾ ಹೀಗೆ ಸ್ಟಿಚ್ ಮಾಡಬೇಕು. ಹೀಗೆ ಹೊಲಿಗೆ ಹಾಕಿದ್ದಾಯಿತು. ಇನ್ನು ಈಗ ನಾವು ಲೈನಿಂಗಿಗೆ ಒಂದು ಹೊಲಿಗೆಯನ್ನು ಹಾಕೋಣ. ಹಾಗೆ ಮೇನ್ ಪೀಸು ಒಂದು ಲೈನಿಂಗ್ ಪೀಸೆ ಅಟ್ಯಾಚ್ ಮಾಡೋಣ. ನನ್ನ ಈ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬೆಲ್ ಬಟನ್ ಒತ್ತಿ. ಆಗ ನಿಮಗೆ ನಾನು ಹಾಕ್ತಕ್ಕಂಥ ಎಲ್ಲ ವೀಡಿಯೋಗಳು ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ನೀವು ಆರಾಮಾಗಿ ನನ್ನ ವೀಡಿಯೋಗಳನ್ನು ನೋಡ್ತಾ ಹೋಗ್ಬೋದು. ಹಾಗೆ ಫೇಸ್ಬುಕ್ ಪೇಜಲ್ಲೂ ಸಹ ವಿಡಿಯೋ ಹಾಕ್ತೀನಿ, ಅದನ್ನು ಸಹ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ತಪ್ಪದೆ ನನ್ನ ವಿಡಿಯೋನ ಫಾಲೋ ಮಾಡಿ ಸ್ನೇಹಿತರೆ. ಹೀಗೆ ಏನು ಮಾಡೋದು ಸ್ನೇಹಿತರೆ, ನಾನು ಇರೋದು ಮೇನ್ ರೋಡಲ್ಲಿ, ಶಬ್ದ ಬರ್ತಾ ಇರುತ್ತೆ, ಬೇಜಾರು ಮಾಡ್ಕೋಬೇಡಿ. ನನ್ನ ವಿಡಿಯೋನ ಒಂದು ಸರಿ ಎಲ್ಲ ಎರಡು ಸಾರಿ ನೋಡ್ತಾ ಇರಿ ಸ್ನೇಹಿತರೆ, ಆಗಲೇ ನಿಮ್ಗೆ ಅರ್ಥ ಆಗೋದು ಯಾವ ರೀತಿ ಸ್ಟಿಚ್ ಮಾಡಿದ್ರು ಅಂತ. ನೋಡಿ, ಈಗ ಎರಡನೇ ಬೆಲ್ಟನ್ನು ಲೈನಿಂಗ್ ಮೇಲೆ ಒಂದು ಹೊಲಿಗೆಯನ್ನು ಹಾಕ್ತಾ ಇದ್ದೀನಿ ಕಿನಾರಿ, ಮತ್ತು ಮೇನ್ ಪೀಸ್ ಮೇಲೆ ಲೈನಿಂಗು ಒಂದು ಮೇನ್ ಪೀಸನ್ನು ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ಈಗ ಈ ರೀತಿ ಎರಡು ಎರಡು ಬ್ಲ ಬೆಲ್ಟ್ಗಳನ್ನು ರೆಡಿ ಮಾಡಿದ್ದಾಯಿತು ಸ್ನೇಹಿತರೆ. ಹೀಗೆ ಮತ್ತು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸ್ಲೀವ್ ಹೇಗೆ ರೆಡಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಜೈ.